ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನ ಕಲ್ಯಾಣ ಭುವನ ಕಲ್ಯಾಣ, ಶಿವನ ಕಲ್ಯಾಣ ಭುವನ ಕಲ್ಯಾಣ, ಶಿವಶರಣರು ಮೆರೆದ ಬಸವ ಕಲ್ಯಾಣ, ಶಿವನ ಕಲ್ಯಾಣ ಭುವನ ಕಲ್ಯಾಣ, ಶಿವನ ಕಲ್ಯಾಣ ಭುವನ ಕಲ್ಯಾಣ. ಬಸವಾದಿ ಶರಣರು ಭಕ್ತಿ ಜ್ಞಾನವೆಂಬ ಜ್ಯೋತಿಯನ್ನ ಕಲ್ಯಾಣದ ಮನೆ ಮನೆಗಳಲ್ಲೂ ಮನ ಮನೆಗಳಲ್ಲೂ ಬಿತ್ತಿ ಬೆಳೆದರು. ಅದರ ಜ್ಞಾನ ದೀವಿಗೆ ಇಡೀ ಮನುಕುಲವನ್ನು, ಸಕಲ ಜೀವ ಪ್ರೇಮಿಗಳನ್ನು ಆಕರ್ಷಿಸಿತು. ಕಲ್ಯಾಣ ಅಂದು ಎಲ್ಲರೂ ಹೋಗುವಂತಿತ್ತು. ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣವಾಗಿತ್ತು. ಅವತ್ತು ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಹೊರ ಒಳಗೆ ಶುದ್ಧವಿಲ್ಲದವರು ಕಲ್ಯಾಣದತ್ತಲಡಿ ಇಡಲಾಗದು ಅಂತಕ್ಕಂಥ ಮಾತನ್ನ ಅಕ್ಕ ಮಾತ ಅಕ್ಕ ಮಹಾದೇವಿ ತಾಯಿ ಮನದೊಂಬಿ ಹೇಳಿದ್ಲು. ಇವತ್ತು ಆ ಕಲ್ಯಾಣ ಏನಾಗಿದೆ ಅಂತ ನೋಡಲು ಹೋದರೆ ನಿಜಕ್ಕೂ ನಿರಾಶೆಯ ಕಾರ್ಮೋಡ ಕವಿದಂತಾಗುತ್ತದೆ. ಒಬ್ಬ ಪುಣ್ಯಾತ್ಮ ಅಲ್ಲಿ ಹುಟ್ಟಿಕೊಂಡಿದ್ದಾನೆ. ಸನಾತನ ಪರಂಪರೆಯ ಪುನರ್ಸೃಷ್ಟಿ ಅಂತ ಮತ್ತೆ ಮತ್ತೆ ಆ ಸನಾತನ ಪರಂಪರೆಯ ಬಿಳುಲುಗಳನ್ನು ಕಲ್ಯಾಣದ ನೆಲದಲ್ಲಿ ಮತ್ತೆ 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 ಹೂಳಲಿಕ್ಕೆ, ಮತ್ತೆ ಮತ್ತೆ ಚಿಗುರೊಡೆಯಲಿ ಅಂತ ಆಶೆಯನ್ನು ಇಟ್ಟುಕೊಂಡು ಆ ಮನುಷ್ಯ ತನ್ನ ಹಿಡನ್ ಅಜೆಂಡವನ್ನು ಅಲ್ಲಿ ಬಿತ್ತಿ ಬೆಳೆಯಲು ಹೊರಟಿದ್ದಾನೆ. ಅದಕ್ಕೆ ಅಲ್ಲಿರುವಂತಹ ಕೆಲವು ವಿಚಿತ್ರಕಾರಿ ಶಕ್ತಿಗಳು ಆತನಿಗೆ ಬಲವನ್ನು, ಬೆಂಬಲವನ್ನು ಕೊಡ್ತಾ ಇದ್ದಾವೆ. ಇದು ನಿಜಕ್ಕೂ ದುರಂತದ ಸಂಗತಿ ಅನ್ನೋದೇ ವಿಧಿಯಿಲ್ಲವಾಗಿದೆ. ಹೊರಗೂ ಒಳಗೂ ಕಲ್ಯಾಣವಾಗಿದ್ದ ಈ ಕಲ್ಯಾಣಕ್ಕೆ ಯಾರ್ಯಾರೋ ಬಂದು ಕಾಲಿಡ್ತಾ ಇದ್ದಾರೆ. ನಾಯಿ ಮೆರಿತಾವೋ ಅಣ್ಣ ನಾಯಿ ಮೆರಿತಾವೋ, ನೋವು ತರ್ತಾವೋ ಧರ್ಮದ ಸಾವು ತರ್ತಾವೋ, ನೋವು ತರ್ತಾವೋ ಧರ್ಮದ ಸಾವು ತರ್ತಾವೋ. ಧರ್ಮದ ಸಾವು ತರುವ ಸಲುವಾಗಿ ಯಾರೋ ಇನ್ಯಾರನ್ನೋ ಮೆರೆಸುವಂಥ ಎತ್ತುಗಡೆ ಯಾವುದೋ ಇನ್ನಾವುದೋ ದರ್ಬಾರ್ಗಳನ್ನು ಮಾಡ್ತಕ್ಕಂಥ ಒಂದು ಸ್ಥಿತಿ ಇಲ್ಲಿ ಬಂದೊದಗಿದೆ. ಇದು ಇದು ನಿಜಕ್ಕೂ ದುರಂತವಲ್ಲದೆ ಮತ್ತಿನ್ನೇನು. ಇಲ್ಲಿಯ ಬಹುತೇಕ ಮಠಾಧೀಶರು ಆ ಕಡೆಯೂ ಸೈ ಈ ಕಡೆಯೂ ಸೈ, ಎರಡೂ ಹಡಗಿನ ಪಯಣಿಗರು ಅವರಾಗಿದ್ದಾರೆ. ಜನರನ್ನ ದಿಕ್ಕು ತಪ್ಪಿಸುತ್ತಿದ್ದಾರೆ. ಬಸವಾದಿ ಪ್ರಮಥರ ವಿಚಾರಗಳನ್ನ ಹೇಳ್ತೀವಂತ ಹೇಳ್ತಕ್ಕಂಥ ಜನಗಳು ಇನ್ನೊಂದು ಕಡೆ ಅದೇ ಬಸವಣ್ಣವರ ಡುಬ್ಬದ ಮೇಲೆ ಕುಳಿತು ಅವರ ಅವರಿಗೆ ಅವರ ತತ್ವಗಳಿಗೆ ಅಥವಾ ಇಡೀ ಲಿಂಗಾಯತರಿಗೆ ಚ್ಯುತಿ ತರುವಂತಹ ಕೆಲಸವನ್ನು ಯಾವ ಎಗ್ಗಿಲ್ಲದೆ, ಯಾವ ನಾಚಿಕೆ ಇಲ್ಲದೆ ಮಠಾಧೀಶರು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಖಂಡನೀಯವಾದ ಸಂಗತಿ ಹೌದೋ ಅಲ್ವೋ ಅನ್ನೋದನ್ನ ನಾವು ವಿಚಾರ ಮಾಡಬೇಕಾಗಿದೆ. ಆ ವ್ಯಕ್ತಿ ಯಾರು ಮೆರವಣಿಗೆಗೆ ಬರ್ತಾರಲ್ಲ, ಮೇರು ಗುಣವನ್ನರಸುವುದೇ ಕಾಗೆಯಲ್ಲಿ, ಪುರುಷ ಗುಣವನ್ನರಸುವುದೇ ಕಬ್ಬುನದಲ್ಲಿ, ಸಾಧುವ ಗುಣವನ್ನರಸುವುದೇ ಅವಗುಣಿಯಲ್ಲಿ ಅನ್ನುವ ರೀತಿಯಲ್ಲಿ ಅವರಿದ್ದಾರೆ. ಅವರು ನಾವು ಎಲ್ಲರಿಗಿಂತಲೂ ದೊಡ್ಡವರು ಅಂತ ಹೇಳ್ತಾ ಇದ್ದಾರೆ. ದೊಡ್ಡವರನ್ನ ತಂದು ಮೆರೆಸುವ ಅಗತ್ಯ ಇಲ್ಲಿ ಏನಿದೆ? ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ, ಎನಗಿದೆ ದಿವ್ಯ ಕೂಡಲ ಸಂಗಮ ದೇವ ಅನ್ನುವ ಬಸವಣ್ಣನವರಲ್ಲಿ ಇವರಲ್ಲಿ ನಾವು ಕೀಳಿಂಗಲ್ಲದೆ ಹೈಯನ್ನು ಕರೆಯುವುದೇ, ನಾನು ಕೀಳು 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 ಅಂತ ಎತ್ತರಕ್ಕೇರಂತ ಅಪ್ಪ ಬಸವಣ್ಣನವರಲ್ಲಿ ಇವರಲ್ಲಿ ಇಂಥವರನ್ನ ಈ ನೆಲದಲ್ಲಿ ಕರೆತಂದು ದರ್ಬಾರ ನಡೆಸುವಂತಹ ಅಗತ್ಯ ಏನಿದೆಯೋ ಈ ಮಠಾಧೀಶರಿಗೆ ಅಥವಾ ಕಿಲ್ಲಿಯರ ಕೆಲವು ಚಿಲ್ಲರೆ ರಾಜಕಾರಣಿಗಳಿಗೆ ನನಗಂತೂ ಅರ್ಥ ಆಗುವುದಿಲ್ಲ. ನೋಡಿ, ಇವ್ರು ಏನೇನೋ ಹೊಗಳ್ತಾರೆ, ಏನೇನೋ ಬೊಗಳ್ತಾರೆ. ಅದಕ್ಕೆ ಒಂದ್ ಕಡೆ ಮತ್ತೊಂದು ಕಡೆ ಒಂದು ವಚನ ಕೂಡ ನೆನಪಾಗ್ತದೆ ನನಗೆ. ಮಳೆ ಹುಯ್ದರ ಆಕಾಶ ನೆನೆಯುವುದೇ? ಮಳೆ ಹುಯ್ದ್ರೆ ಆಕಾಶ ನೆನಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಹಾಗೆ ಬಿರುಗಾಳಿ ಬೀಸಿದರ ಆಕಾಶ ನೋವುದೇ? ಬಿರುಗಾಳಿನೇ ಬೀಸಲಿ, ಇವ್ರು ಎಂತ ದರ್ಬಾರ್ ಮಾಡ್ಕೊಂಡು ಇನ್ಯಾವುದೋ ಪ ಪಲ್ಲಕ್ಕಿಯಲ್ಲಿ ಮೆರೆತ್ಕೊಂಡು ಏನೇ ಮಾಡಿದ್ರು ಕೂಡ ಆ ಬಿರುಗಾಳಿ ಬೀಸಿದ್ರೆ ಆಕಾಶಕ್ಕೆ ನೋವಾಗ್ತದ? ಕ ಕಿತ್ತಲೆ ನಿಂದಿರಿದರೆ, ಕತ್ತಿನಿಂದಿರಿದರೆ ಆಕಾಶ ಹರಿಯುವುದೇ? ಕತ್ತಿನಿಂದ ಇರಿದ್ರೆ ಆಕಾಶ ಇರಲಿಕ್ಕೆ ಸಾಧ್ಯನಾ? ಆದರೆ ಬಸವಣ್ಣ ಅಂತಕ್ಕಂಥ ಆಕಾಶಕ್ಕೆ ಏನೂ ಆಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಬಸವಣ್ಣ ತತ್ವಗಳು, ಸಿದ್ಧಾಂತಗಳು ಇಡೀ ಜಗತ್ತನ್ನ ಇವತ್ತು ಆಕರ್ಷಿಸ್ತವೆ, ಜನರ ಆ ಕಡೆ ಸೆಳೆತ ಇವೆ. ಈ ಸೆಳೆತವನ್ನು ತಪ್ಪಿಸುವ ಸಲುವಾಗಿ ಪಟ್ಟಭದ್ರರು, ಕೆಲವು ಪಟ್ಟಭದ್ರರು, ಕಾವಿಯನ್ನು ಹಾಕಿದಂತಹ ವೇಷಧಾರಿಗಳು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ದಿಕ್ ತಪ್ಪಿಸ್ತಾ ಇದ್ದಾರೆ. ಬಸವಣ್ಣನ ನೆಲೆ, ಬಸವಣ್ಣನವರನ್ನ ನೆನೆದೇ ಇದ್ರೆ ಇವರಿಗೆ ನೆಲೆಯೂ ಇಲ್ಲ, ಬೆಲೆಯೂ ಇಲ್ಲ. ಬಸವಣ್ಣವರ ನೆನೆದಂತೆ ಮಾಡಿ ಆ ತತ್ವಕ್ಕೆ ವಿರುದ್ಧವಾದಂತಹ, ಆ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸವನ್ನ ಮಾತನಾಡುತ್ತಿದ್ದಾರೆ. ಇದನ್ನ ನಾವು ಖಂಡಿಸಲೇಬೇಕಾಗಿದೆ. ಇವರಿಗೆ ವಚನಗಳನ್ನು ಗೊತ್ತು, ಇವರು ವಚನಗಳು ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ, ಅಭ್ಯಾಸ ಮಾಡಿದ್ದಾರೆ, ಅಧ್ಯಯನ ಅಲ್ಲ ಅಭ್ಯಾಸ ಮಾಡಿದ್ದಾರೆ. ಇವರಿಗೆ ಆ ವಚನಗಳನ್ನ ವಚನಗಳಂತೆ ಬದುಕಬೇಕಂತ ಯಾವ ಅರ್ಹತೆ ಕೂಡ ಇವರಲ್ಲಿ ಇಲ್ಲವಾಗಿದೆ. ವಚಿಸಿ ಅನುಭಾವಿಯಾಗದವ ಪಿಶಾಚಿಯಯ್ಯ. ನೋಡಿ, ಅವತ್ತೇ ಶರಣರು ಹೇಳಿದ್ದಾರೆ, ಸಿದ್ದರಾಮ ಶರಣರು, ವಚಿಸಿ ಅನುಭಾವಿಯಾಗದವ ಪಿಶಾಚಿಯಯ್ಯ. ಇವರು ಪಿಶಾಚಿಗಳಾಗಿದ್ದಾರೆ. ವಿದ್ಯೆ ಎಂಬುದು ಅಭ್ಯಾಸಿಗನ ಕೈವಶ. ಇವತ್ತು ಈ ವಿದ್ಯೆಯನ್ನ, ಈ ವಚನ ಸಾಹಿತ್ಯದ ಅಭ್ಯಾಸವನ್ನ ಜನಮಾನಸದಲ್ಲಿ ಬಿತ್ತಿ ಇರುವುದರಿಂದ ಜನಮಾನಸರು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಭಕ್ತರು ಇಲ್ಲಿ ಪ್ರಜ್ಞಾವಂತರಾಗುತ್ತಿದ್ದಾರೆ. ಭಕ್ತರು ಪ್ರಜ್ಞಾವಂತರಾಗುವುದು ಕೆಲವರಿಗೆ ನುಂಗಲಾರದ ತುತ್ತಾಗಿದೆ. ಈ ಮಠಾಧೀಶರಿಗಂತೂ ಅವರಿಗೆ ಉಳ್ಳಿಕ್ಕೆ ಬರೋದಿಲ್ಲ, ನುಂಗ್ಲಿಕ್ಕೆ ಬರದಂತಹ ಒಂದು ಡೋಲಾಯ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಅವರು ವಚಿಸಿದ್ದಾರೆ, ಅದರ ಅನುಭವಿಗಳ ಅವರಾಗಿಲ್ಲ. ಅವರು ಗೊತ್ತಿಲ್ಲ ಅವರಿಗೆ. ವಿದ್ಯೆ ಅಭ್ಯಾಸಿಗನ್ನ ಕೈವಶ. ಇವತ್ತು ಅಭ್ಯಾಸಿಗೆ ಮಾಡಲಿಕ್ಕೆ ವಚನ ಸಾಹಿತ್ಯ ಎಲ್ಲ ಕಡೆ ಪಸರಿಸಿದೆ. ಈ ಗಾಳಿ, ಗಂಧ, ಈ ಅರಿವು ಎಲ್ಲ ಕಡೆ ಪಸರಿಸಿದ್ರಿಂದ ಇವರ ಕತ್ತಲೆತನ, ಕತ್ತಲೆಯ ಕಾಳ ರಾತ್ರಿಯಲ್ಲಿ ನಡೆದಂತಹ ಇವರ ಮುಖವಾಡಗಳು ಕಳಚಿ ಬೀಳ್ತಾ ಇವೆ. ಇಷ್ಟರಲ್ಲೇ ಇವರು ಗೇಟ್ ಪಾಸ್ ತಗೊಳ್ಳುವಂಥ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ ಅಂತ ನನಗನಿಸ್ತದೆ. ಅವಿದ್ಯೆ ಎಂಬುದು ಸರ್ವರ ವಶ. ಅವಿದ್ಯೆ ಎಲ್ಲರ ವಶ ಇರ್ತದೆ. ವಿದ್ಯೆ ಅಭ್ಯಾಸಿಗನ್ನು ಕೈವಶವಾದರೆ ಅವಿದ್ಯೆ ಸರ್ವರ ವಶ ಆಗಿರ್ತದೆ. ವಿದ್ಯಾ ವಿದ್ಯೆಯನ್ನರಿತು ಜಗದ್ವೇದ್ಯನಾಗಬಲ್ಲನೆ ಮಹಾಪಂಡಿತ ನೋಡುವಂತ ಈ ಮಹಾಪಂಡಿತನಾಗುವಂಥ ಹಂತದಲ್ಲಿ ಜನಮಾನಸದಲ್ಲಿ ಬಸವ ತತ್ವ ಬಿತ್ತಿ ಬೆಳೆದಿರೋದ್ರಿಂದ ಅದು ಸಾಧ್ಯ ಆಗ್ತಾ ಇದೆ. ಇವರಿಗೆ ನುಂಗ್ಲಾರದ ತುತ್ತಾಗಿದೆ ಅಂತ ನಾನು ಇಲ್ಲಿಗೆ ಹೇಳಲಿಕ್ಕೆ ಬಯಸ್ತೇನೆ. ಕೆಲವು ವರ್ಷಗಳ ಹಿಂದೆ ಇಲ್ಲಿ ವಚನೋತ್ಸವ, ವಚನ ವಿಜಯೋತ್ಸವ ಅಂತ ಆಚರಣೆ ಮಾಡ್ತಿದ್ರು ಬೀದರ್ನ ಬಸವಗಿರಿಯಲ್ಲಿ. ಇಲ್ಲೂ ಕೂಡ ಕೆಲವು ಏನೋ ಅಡೆತಡೆಗಳು ಉಂಟಾದವು. ಸಾಮರಸ್ಯಕ್ಕೆ ಕೊಳ್ಳಿಟ್ರು ಕೆಲವರು ಜನ. ಈ ಕೊಳ್ಳಿ ಇಡ್ತಕ್ಕಂಥ ಜನಗಳನ್ನ ನಾವು ಈ ಸಂಘಟನೆಗಳಿಂದ ದೂರ ಇಡಲೇಬೇಕಾಗಿದೆ. ಇವತ್ತು ಅಲ್ಲಿ ಎರಡು ಸಂಘಟನೆಗಳು ಹುಟ್ಟಿಕೊಂಡಿವೆ. ಈ ಎರಡು ಸಂಲಗ್ನಗೊಂಡು ಇಬ್ಬರು ಪ್ರೀತಿ, ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಮತ್ತೆ ವಚನ ವಿಜಯೋತ್ಸವನ್ನ ಆಚರಿಸಬೇಕಾಗಿದೆ. ಈ ವಚನ ವಿಜಯೋತ್ಸವನ್ನ ಆಚರಿಸಬೇಕಂತ ಅಹರ್ನಿಶಿ ಪ್ರಯತ್ನಿಸ್ತಕ್ಕಂಥ ವ್ಯಕ್ತಿಗಳ ಜೊತೆಗೆ ನಾವೆಲ್ಲ ಕೈ ಜೋಡಿಸಬೇಕಾಗಿದೆ. ಇಲ್ಲದಿದ್ರೆ ಈ ಕಲ್ಯಾಣ ಇನ್ನೇನು ಆಗಿಬಿಡ್ತದೆ. ಕೆಲವು ಇನ್ನು ಕೆಲವರಲ್ಲಿ ಬಸವೇಶ್ವರ ಟ್ರೇಡಿಂಗ್ ಕಂಪನಿಯನ್ನ ತೆರಲಿಕ್ಕೆ ಹೊರಟಿದ್ದಾರೆ. ಬಸವಣ್ಣ ಒಂದು ವ್ಯಾಪಾರದ ವಸ್ತು ಆಗಿದ್ದಾನೆ. ಬಸವಣ್ಣವರದ ಮಾರ್ಕೆಟಿಂಗ್ ಚೆನ್ನಾಗಿದೆ. ಇದನ್ನು ಅರ್ಥ ಮಾಡಿಕೊಂಡಂಥ ಕೆಲವರು ಜನರು ಅಲ್ಲೇ ಠಿಕಾಣಿ ಹೂಡಿದ್ದಾರೆ. ಅಲ್ಲಿ ಠಿಕಾಣಿ ಹೂಡಿ ಬಸವಣ್ಣವ್ರಿಗೆ ಎಷ್ಟು ಅಪ್ ಬೇಕೋ ಅಷ್ಟು ಅಪಚಾರವನ್ನು ಮಾಡ್ತಾ ಮಾಡ್ತಾ ಮಾಡ್ತಾನೆ ತಮ್ಮ ಗೋಪಾಳವನ್ನು ತುಂಬಿಕೊಳ್ತಾ ಇದ್ದಾರೆ. ಕೆಲವರು ಮಠೋಪಜೀವಿಗಳಿದ್ದಾರೆ. ಮಠಗಳಲ್ಲೇ ಹುಟ್ಟಿದ್ದಾರೆ, ಮಠಗಳಲ್ಲೇ ಇದ್ದಾರೆ, ಮಠಗಳಲ್ಲೇ ಬೆಳೀತಾರೆ, ಒಂದಿನ ಮಠದಲ್ಲೇ ಸತ್ತು ಹೋಗ್ತಾರೆ. ಅವ್ರು ಏನು ಮಾಡಿಲ್ಲ, ತ್ರಿಕಾಲ ಪೂಜೆಯನ್ನು ಮಾಡಿಕೊಂಡಿದ್ದಾರೆ, ವಿಷ್ಣುಲಿಂಗ ಪೂಜೆಯನ್ನು ಮಾಡಿದ್ದಾರೆ, ಹೊಟ್ಟೆ ತುಂಬ ಪೊಗರಸ್ತಾಗಿ ಊಟ ಮಾಡಿದ್ದಾರೆ, ಹಣೆ ತುಂಬ ವಿಭೂತಿಯನ್ನು ಧರಿಸಿದ್ದಾರೆ, ಎಲ್ಲಿ ಸಿಗ್ತದೋ ಅಲ್ಲೆಲ್ಲ ಪ್ರಸಾದ ಸ್ವೀಕರಿಸಿದ್ದಾರೆ. ಅಲ್ಲಲ್ಲೇ ಯಾರಿಗೂ ನೋವಾಗದಂತೆ, ಯಾರ ಬಗ್ಗೆಯೂ ಕಾಳಜಿ ಇಲ್ಲದೆ ಕೆಲವು ವಚನಗಳನ್ನು ಹೇಳಿದ್ದಾರೆ. ತಮ್ಮ ಹೊಟ್ಟೆಯನ್ನು ಬೆಳೆಸಿಕೊಂಡಿದ್ದಾರೆ, ಜೊತೆಗೆ ತಮ್ಮ ಸಂಸಾರವನ್ನು ಬೆಳೆಸಿಕೊಂಡಿದ್ದಾರೆ. ಮಠಾಧೀಶರ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಅವರ ಕಾಲಡಿಯಲ್ಲಿ ಬಿದ್ದಿದ್ದಾರೆ. ಇಂಥವರಿಂದಲೂ ಕೂಡ ಬಸವ ತತ್ವ ಬೆಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಖಂಡಿತವಾಗಿ ಅನಿಸ್ತದೆ. ನೋಡಿ, ಅವತ್ತು ಇರೋದೇ ಬೇರೆ, ಇವತ್ತು ನಾವು ಬದುಕೋದೇ ಬೇರೆ. ಭಕ್ತ ಭಕ್ತನ ಮನೆಗೆ ಬಂದಡೆ, ಭಕ್ತ ಭಕ್ತನ ಮನೆಗೆ ಬಂದಡೆ ಭೃತ್ಯಾಚಾರವ ಮಾಡಬೇಕು. ಇವತ್ತು ಭೃತ್ಯಾಚಾರ ಮಾಡ್ತಕ್ಕಂಥ ಮನಸ್ಥಿತಿ ಯಾರಲ್ಲೂ ಇಲ್ಲವಾಗಿದೆ. ಕರ್ತನಾಗಿ ಕಾಲ ತೊಳೆಯಿಸಿಕೊಂಡಡೆ, ಕರ್ತನಾಗಿ, ನಾನೇ ಸೃಷ್ಟಿಕರ್ತ ಅನ್ನುವ ರೀತಿಯಲ್ಲಿ, ನಾನೇ ಪರಮಾತ್ಮ ಅನ್ನುವ ರೀತಿಯಲ್ಲಿ, ನಾನೇ ಶಿವ ಅನ್ನುವ ರೀತಿಯಲ್ಲಿ ಆತ ಕಾಲ ತೊಳಿಸಿಕೊಂಡರೆ ಹಿಂದೆ ಮಾಡಿದ ಭಕ್ತಿಗೆ ಹಾನಿ. ಇವತ್ತೆಲ್ಲರೂ ಕಾಲು ತೊಳ್ಳಿಸಿಕೊಳ್ಳುವ ಮಠಾಧೀಶರಾಗಿದ್ದಾರೆ ಹೊರತು ಅರ್ಥವನ್ನು ಮಾಡಿಕೊಂಡು ಎಲ್ಲರನ್ನು ನಾವೆಲ್ಲರೂ ಒಂದೇ ಅಂತಕ್ಕಂತಹ ಮನೋಭಾವದಿಂದ ಹೋಗ್ತಕ್ಕಂತಹ ವ್ಯಕ್ತಿಗಳು ಮಠಾಧೀಶರು ಇವತ್ತು ಸಿಗೋದು ದುರ್ಬಿನ್ ಹಚ್ಚಿ ಹುಡುಕುವಂತಹ ಸ್ಥಿತಿಗೆ ನಾವು ಬಂದಿದ್ದೇವೆ. ಲಕ್ಷ ಗಾವದ ದಾರಿಯ ಹೋಗಿ ಭಕ್ತನು ಭಕ್ತನ ಕಾಮುದು ಸದಾಚಾರ. ಇವತ್ತು ಭಕ್ತ ಭಕ್ತನನ್ನು ಕಾಣೋದು ಸದಾಚಾರ ಅಂತ ಹೇಳಿದ್ರೆ ಈ ಸದಾಚಾರಕ್ಕೆ ನಾವೆಲ್ಲ ಹೊರಗಾಗ್ತಾ ಇದ್ದೇವೆ. ಅಲ್ಲಿ ಕೂಡಿ ದಾಸೋಹ ಮಾಡಿದಡೆ ಕೂಡಿ ಕಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಕೂಡಿಕೊಳ್ಳೋದು ಇನ್ನೆಲ್ಲಿ ಬಂತು? ನಾನೇ ಶ್ರೇಷ್ಠ ನೀನೇ ಕನಿಷ್ಠ ಅಂದಾಗ, ನಾನು ಗುರು ನೀನು ಶಿಷ್ಯ ಅಂದಾಗ, ಗುರುಮುಟ್ಟಿ ಗುರುವಾಗುವ ಪರಂಪರೆ ನಮ್ದು ಅಂತ ಮರೆತು ಹೋದಾಗ ಇಲ್ಲಿ ಕೂಡಿ ಕೂಡಿ ಪ್ರಸಾದ ಮಾಡ್ತಕ್ಕಂಥ, ದಾಸೋಹ ಮಾಡ್ತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಇಲ್ಲವಾಗಿದೆ. ಆದ್ದರಿಂದ ಕಲ್ಯಾಣದ ಜನ ಹಿಂದೆ ಯಾವುದೋ ಕೆಟ್ಟ ಸಂದರ್ಭದಲ್ಲಿ ಅಥವಾ ಯಾವುದೋ ಮಾತುಗಳಿಗೆ ಒಳಗಾಗಿ ಬಸವಣ್ಣವರನ್ನ ಅಲ್ಲಿಂದ ಕಾಲು ತೆಗೆಯುವಂತ ಮಾಡಿದರು. ಆ ಕೇರಿ ಬಹುಶಃ ಅಂಥ ದುರ್ದಿನಗಳು ಬಸವಣ್ಣವರ ವಿಚಾರಗಳಿಗೆ ಬರಬಾರ್ದು. ಆ ಕಲ್ಯಾಣ ಬ ಕಲ್ಯಾಣದಿಂದ ಬಸವಣ್ಣವರೇನು ಓಡಿಸಿದ್ರು ಸತ್ಯ, ಬಸವಣ್ಣವರೇನೋ ಅಲ್ಲಿಂದ ಕಾಲ್ ಕಾಲ್ ಕಿತ್ತು ಇನ್ನೊಂದು ಕಡೆ ಬಂದರು ಏನೋ ಸತ್ಯ. ಆದರೆ ಕಲ್ಯಾಣದಲ್ಲಿ ಮತ್ತೆ ಮತ್ತೆ ಇವತ್ತು ಮನುಷ್ಯತ್ವದ ಕೊಲೆ ಆಗ್ತಾ ಇದೆ. ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ದೌರ್ಜನ್ಯದ ಹೇಳಿಕೆಗಳನ್ನ ಕೊಡಿಸ್ತಕ್ಕಂಥ ಒಂದು ಹೀನ ಕೆಲಸ ಅಲ್ಲಿ ನಡೆದಿದೆ. ಕಲ್ಯಾಣದಲ್ಲಿ ಇದಾಗಬಾರ್ದು. ಎಲ್ಲರೂ ಭ್ರಾತೃತ್ವದಿಂದ, ಪ್ರೀತಿಯಿಂದ, ವಿಶ್ವಾಸಗಳಿಂದ ಹೋಗಬೇಕಾಗಿದೆ. ಕಲ್ಯಾಣ ಮಾನವೀಯ ತಂತಿಯನ್ನು ಮೀಟುವಂಥ ಒಂದು ಸ್ಥಳ ಆಗಬೇಕು, ಪ್ರೀತಿ ವಿಶ್ವಾಸಗಳ ಒಂದು ತವರೂರಾಗಬೇಕು. ಆ ಕಲ್ಯಾಣ ಮತ್ತೊಂದು ದೇವಸ್ಥಾನ ಆಗೋದು ಬೇಡ, ಮತ್ತೊಂದು ಕಾಶಿ ಆಗೋದು ಬೇಡ. ಆ ಕಾಶಿಯನ್ನಾಗಲಿಕ್ಕೆ ನಾವು ಯಾರು ಬಿಡಬಾರ್ದು. ಬಸವ ಕಲ್ಯಾಣ ಶಿವನ ಕಲ್ಯಾಣವಾಗಲಿ, ಈ ಭವದ ಕಲ್ಯಾಣ ಆಗಲಿ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.